ಪತ್ರ ಪೂಜಾಂ ಸಮರ್ಪಯಾಮಿ. ಅನೇನ ಪುಷ್ಪ ಪೂಜಾಂ ಚ ಕರಿಷ್ಯೆ. ಅನೇನ ಪುಷ್ಪ ಪೂಜಾಂ ಚ ಕರಿಷ್ಯೆ. ಓಂ ಸುಮುಖಾಯ ನಮಃ ದಾಡಿಮೆ ಪುಷ್ಪಂ ಸಮರ್ಪಯಾಮಿ. ಏಕಂತಾಯ ನಮಃ ಯೂತಿಕಾ ಪುಷ್ಪಂ ಸಮರ್ಪಯಾಮಿ. ಕಪಿಲಾಯ ನಮಃ ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ಗಜಕರ್ಣಕಾಯ ನಮಃ ಚಂಪಕಾ ಪುಷ್ಪಂ ಸಮರ್ಪಯಾಮಿ. ಲಂಬೋದರಾಯ ನಮಃ ಕಲ್ಲಾರ ಪುಷ್ಪಂ ಸಮರ್ಪಯಾಮಿ. ವಿಕಟಾಯ ನಮಃ ಕೇತಕಿ ಪುಷ್ಪಂ ಸಮರ್ಪಯಾಮಿ. ವಿಘ್ನಾಶಿನೇ ನಮಃ ಪುಕ್ಕಡ ಪುಷ್ಪಂ ಸಮರ್ಪಯಾಮಿ. ಧೂಮ್ರಕೇತವೇ ನಮಃ ಶತಪತ್ರ ಪುಷ್ಪಂ ಸಮರ್ಪಯಾಮಿ. ಗಣಾಧ್ಯಕ್ಷಾಯ ನಮಃ ಜ್ಯೋತಿ ಪುಷ್ಪಂ ಸಮರ್ಪಯಾಮಿ. ಪಾಲ್ಚಂದ್ರಾಯ ನಮಃ ನಂದ್ಯಾವರ್ತ ಪುಷ್ಪಂ ಸಮರ್ಪಯಾಮಿ. ಈ ವಿನಾಯಕ ಸ್ವಾಮಿಗೆ ಒಂದು ಇತಿಹಾಸ ಇದೆ. ಏನಂತಂದ್ರೆ, ಇದು ಮುನ್ನೂ ಸುಮಾರು ಮುನ್ನೂರ ಐವತ್ತು ವರ್ಷಕ್ಕೂ ಹಳೆಯದು. ಇಲ್ಲಿಂದ ಹಿಂದೂಪುರದ ಹತ್ರ ಸಮೀಪದಲ್ಲಿ ಅರ್ಚಕರ ಮನೆತನ ಒಂದು ಗಣಪತಿ ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಅರ್ಚಕ ಮನೆತನದವರಿಗೆ ಉತ್ಸವ ಮೂರ್ತಿಯಾಗಿ ಇದ್ದಂತಹ ವಿಗ್ರಹ. ಅವರ ವಂಶ ನಶಿಸಿ ನಶಿಸಿ ಬರ್ತಾ ಇದ್ದಂತಹ ಕಾಲದಲ್ಲಿ ಯಾರು ಪೂಜೆ ಮಾಡಕ್ಕಿರ್ಲಿಲ್ಲ, ದೇವಸ್ಥಾನನೂ ಮುಚ್ಚಲಿಕ್ಕಾಯ್ತು. ಆ ನಂತರ ಈ ಉತ್ಸವ ಮೂರ್ತಿ ಅವ್ರ ಮನೆಯಲ್ಲೇ ಪೂಜೆ ಮಾಡ್ಕೊಂಡ್ ಬರ್ತಾ ಇತ್ತು. ನಮ್ಮ ತಾಯಿಯವರ ಮನೆತನದಕ್ಕೆ ಬಂದಂತಹ ಗಣಪತಿ ಇದು ಮುನ್ನೂರ ಐವತ್ತು ವರ್ಷಕ್ಕೂ ಮೇಲ್ಪಟ್ಟಾಗಿ ನೀವು ಕಾಣ್ಬೋದು. ಇಲ್ಲೆಲ್ಲ ರಿಂಗ್ ತರ ಇದೆ. ಇಲ್ಲಿ ಪಲ್ಲಕ್ಕಿ ಉತ್ಸವಕ್ಕೆ ಎಲ್ಲ ತಗೊಂಡು ಹೋಗ್ತಾ ಇದ್ದಂತಹ ವಿಗ್ರಹ ಇದು. ಇವತ್ತಿನ ದಿವಸ ಈ ಕ್ಷೇತ್ರದಲ್ಲಿ ಈ ಈ ಹುಡುಗರು ಏನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ಪ್ರತಿ ವರ್ಷ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಅದೇ ರೀತಿಯಾಗಿ ಅನುಗ್ರಹ ಮಾಡ್ಲಿಕ್ಕೆ ಅಂತ ವಿನಾಯಕ ಸ್ವಾಮಿ ಬಂದಿರೋ ರೀತಿ ಇವತ್ತಿನ ವಸಂತಾಭಿಷೇಕ ಕೂಡ ನೆರವೇರಿದೆ. ಈ ಅಭಿಷೇಕ ಎಲ್ಲ ಸಂಪನ್ನಗೊಂಡಿರೋದ್ರ ಕಾಲದಲ್ಲಿ ಈಗ ಮಹಾಮಂಗಳಾರತಿ ಆಗುತ್ತೆ. ಆ ಮಹಾ ಮಂಗಳಾರತಿ ಸಮಯದಲ್ಲಿ ಏನಂದ್ರೆ ಬೇರೆ ಏನೋ ಚಿಂತನೆ ಮಾಡೋದಿಲ್ಲ. ಗಣಪತಿಯ ಆಕಾರ ವಿನಾಯಕ, ಆ ಗಜಮುಖನ ಗಜಮುಖ ಹೇಗಿದ್ದಾನೆ ಅವನ್ನ ಸ್ಮರಣೆ ಮಾಡೋದು, ಅಂಗಾಂಗಗಳನ್ನು ಸ್ಮರಣೆ ಮಾಡೋದು. ಪ್ರತಿ ನಿತ್ಯದಲ್ಲೂ ಕೂಡ ನಾವೇನ್ ಮಂಗಳಾರತಿ ಮಾಡ್ತೇವಿ, ಕೆಲವ್ರು ಏನ್ ಅಭ್ಯಾಸ ಆಗ್ಬಿಟ್ಟಿದೆ ಅಂದ್ರೆ ಮಂಗಳಾರತಿ ಮಾಡ್ಬೇಕಾದ್ರೆ ಕಣ್ ಮುಚ್ಕೊಂಡ್ಬಿಡ್ತಾರೆ. ಕಣ್ ಮುಚ್ಕೊಂಡು ಸುಮ್ನೆ ಏನೋ ಮಂತ್ರ ಹೇಳ್ತಾ ಇರ್ತಾರೆ, ಮಂಗಳಾರತಿ ಮಾಡ್ತಾರೆ. ಆ ರೀತಿ ಅಲ್ಲ, ಆ ಜ್ಯೋತಿಯ ಬೆಳಕಿನಲ್ಲಿ ದೇವರನ್ನ ಕಾಣ್ಬೇಕು. ಆ ಅಂಗಾಂಗ ರೂಪದಲ್ಲಿ ಅವನನ್ನು ಚಿಂತನೆ ಮಾಡ್ತಾ ನಮಗೆ ಆ ಸ್ವರೂಪ ದರ್ಶನ ಆಗ್ಬೇಕು. ಆ ಸ್ವರೂಪ ದರ್ಶನದಿಂದ ನಮಗೆ ಜ್ಞಾನ ಸಿಗ್ಬೇಕು ಅನ್ನೋದು ಪ್ರತೀತಿ. ಆ ಮಂಗಳಾರತಿಗೆ ಇರೋದೇ ಅರ್ಥ ಅದು. ಆದ್ರೆ ಎಲ್ಲಾರು ಕಣ್ ಮುಚ್ಕೊಂಡ್ಬಿಡ್ತಾರೆ, ದೇವ್ರ ಪ್ರಾರ್ಥನೆ ಮಾಡ್ತಾ ಇರೋ ಕಷ್ಟಗಳೆಲ್ಲ ಕೇಳ್ಕೊಂಡು ಕಣ್ ಮುಚ್ಕೊಳ್ಳೋ ಆ ರೀತಿ ಅಲ್ಲ. ಮಂಗಳಾರತಿ ಆಗ್ಬೇಕಾದ್ರೆ ಅವನನ್ನ ಸ್ತುತಿಸ್ತಾ ಅವನನ್ನ ಚಿಂತನೆ ಮಾಡ್ತಾ ಅವನ ದರ್ಶನ ಮಾಡ್ಬೇಕು.
ಈಗ ಮಂಗಳಾರತಿ ಆಗುತ್ತೆ, ಎಲ್ಲರೂ ದರ್ಶನ ಮಾಡಿ.
ಹೊಡಿಬೋದು.
ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಎಲ್ಲರೂ ಒಬ್ಬೊಬ್ಬರೇ ಬಂದು ಪ್ರಸಾದ ತಗೊಳ್ಳಿ, ನಂತರ ಅಲ್ಲಿ ಅನ್ನಪ್ರಸಾದ ಕೂಡ ಇದೆ.